ಕಳೆದ ನಲವತ್ತೇಳು ವರ್ಷಗಳಿಂದ ಪುತ್ತೂರಿನಲ್ಲಿ ಕಾರ್ಯಾಚರಿಸುತ್ತಿರುವಂತಹ ತೌಸಿಫ್ ಬಪ್ಪಲಿಗೆ ಮಾಲೀಕತ್ವದ ಬೆಡ್ ಸೆಂಟರ್ ಇದೀಗ ಜಿಎಲ್ ಕಾಂಪ್ಲೆಕ್ಸ್ನಲ್ಲಿ ಸ್ಥಳಾಂತರಗೊಂಡು ಶುಭಾರಂಭಗೊಂಡಿದೆ. ನೂತನ ಬೆಡ್ ಸೆಂಟರ್ ಮಳಿಗೆಯನ್ನ ಜಿಎಲ್ ಗ್ರೂಪ್ ಆಫ್ ಕಂಪನಿಯ ಅಧ್ಯಕ್ಷರಾಗಿರುವಂತಹ ಬಲರಾಮ್ ಆಚಾರ್ಯ ಜಿಎಲ್ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಅವರು, ಕಳೆದ ಹಲವಾರು ವರ್ಷಗಳಿಂದ ಪುತ್ತೂರಿನಲ್ಲಿ ತನ್ನದೇ ಆದಂತಹ ಬ್ರ್ಯಾಂಡ್ ಅನ್ನ ಉಳಿಸಿಕೊಂಡು ಜನಮೆಚ್ಚುಗೆ ಪಡೆದಂತಹ ಬೆಡ್ ಸೆಂಟರ್ ಮುಂದೆಯೂ ಉತ್ತಮ ಬೇಡಿಕೆಯನ್ನ ಪಡೆಯುವಂತಾಗಲಿ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ್ ಭಟ್ಟ ಪಂಜಿಗುಡ್ಡೆ ಮಾತನಾಡಿ, ತೌಸಿಫ್ ಮಾಲಕತ್ವದ ಬೆಡ್ ಸೆಂಟರ್ ಅನ್ನ ಎಲ್ಲರೂ ಮೆಚ್ಚುತ್ತಾರೆ. ಅಲ್ಲಿನ ಗೃಹೋಪಯೋಗಿ ವಸ್ತುಗಳ ಗುಣಮಟ್ಟ ಚೆನ್ನಾಗಿರುತ್ತೆ. ಪುತ್ತೂರಿನಲ್ಲಿ ಅದೆಷ್ಟೋ ವರ್ಷಗಳಿಂದ ಕಾರ್ಯಾಚರಿಸುತ್ತಿರುವ ಬೆಡ್ ಸೆಂಟರ್ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಪುತ್ತೂರು ನಗರ ಠಾಣೆ ಉಪನಿರೀಕ್ಷಕ ಆಂಜನೇಯ ರೆಡ್ಡಿ ಮಾತನಾಡಿ, ನೂತನವಾಗಿ ಶುಭಾರಂಭಗೊಂಡ ಬೆಡ್ ಸೆಂಟರ್ ಪುತ್ತೂರಿನ ಯುವ ಜನತೆಗೆ ಒಂದು ಮಾದರಿ ಅಂತ ಹೇಳ್ಬೋದು. ಉದ್ಯಮ ಕ್ಷೇತ್ರ ಅನ್ನೋದು ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರಿಯಾಗ್ತದೆ. ಯುವಕರು ಇನ್ನಷ್ಟು ಉದ್ಯಮದಲ್ಲಿ ತೊಡಗಿಸಿಕೊಂಡು ವಿವಿಧ ರೀತಿಯಲ್ಲಿ ಸಮಾಜಕ್ಕೆ ಮಾದರಿಯಾಗಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬಪ್ಪಲಿಗೆ ಮಸೀದಿ ಖತೀಬರಾದ ಸಿರಾಜುದ್ದೀನ್ ಫೈಜಿ ಅಧ್ಯಕ್ಷತೆಯನ್ನ ವಹಿಸಿದ್ರು. ಪುತ್ತೂರು ಸೈಯದ್ ಅಹಮದ್ ಪೋಕೊಯ ತಂಗಲ್ ದುಹಾ ನೆರವೇರಿಸಿದ್ರು. ಪುತ್ತೂರು ಎಸ್ಡಿ ಕಾರ್ಪೊರೇಟ್ಸ್ ವ್ಯವಸ್ಥಾಪಕ ನಿರ್ದೇಶಕ ಸತ್ಯಶಂಕರ್ ಕೆ, ಪುತ್ತೂರು ಸಂಯುಕ್ತ ಜಮಾಅತ್ನ ಪ್ರಧಾನ ಕಾರ್ಯದರ್ಶಿ ಎಲ್ಟಿ ಅಬ್ದುಲ್ ರಜಾಕ್, ಗಣೇಶ್ ಪ್ರಸಾದ್ ಹೋಟೆಲ್ ಮಾಲೀಕ ಗೋಪಾಲಕೃಷ್ಣ ಹೆರಳೆ, ಮಕ್ಕಳ ತಜ್ಞರಾದ ಡಾಕ್ಟರ್ ಬಿ ಮಂಜುನಾಥ್ ಶೆಟ್ಟಿ, ವಕೀಲರಾದ ನೂರುದ್ದೀನ್ ಸಲ್ಮಾರ, ಜಿಎಲ್ ಗ್ರೂಪ್ ಆಫ್ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಲಕ್ಷ್ಮೀಕಾಂತ್ ಬಿ, ಹಾಗೆಯೇ Sudhvana B Acharya, Puttur mega fruit processing private ಲಿಮಿಟೆಡ್ನ ನಿರ್ವಹಣೆ ಮತ್ತು ಸಂಗ್ರಹಣೆ ಮುಖ್ಯಸ್ಥ ನಾಗರಾಜ್ ರಾವ್, ಸೋಜಾ ಮೆಟಲ್ನ ಜೋನ್ ಕುಟ್ಟಿನ ತಾಲೂಕು ರಾಜ್ಯೋತ್ಸವದ ಪ್ರಶಸ್ತಿ ಪುರಸ್ಕೃತ ಬಿಎಚ್ ರಜಾಕ್ ಬಪ್ಪಲಿಗೆ, ಬಪ್ಪಲಿಗೆ ಮಸೀದಿ ಅಧ್ಯಕ್ಷ ದಾಮೋದರ್ ಬಪ್ಪಲಿಗೆ, ಯುವ ಕಾಂಗ್ರೆಸ್ ಮುಖಂಡ ಮೋನು ಬಪ್ಪಲಿಗೆ, ಇಬ್ರಾಹಿಂ ಬಪ್ಪಲಿಗೆ ಮೊದಲಾದವರು ಉಪಸ್ಥಿತರಿದ್ದರು. ಬಾಲಕೃಷ್ಣ ಪೋರ್ದಾಲ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು.
ಆಡಳಿತ ನಿರ್ದೇಶಕರು ರೀಗಲ್ ಗ್ರೂಪ್ ಪುತ್ತೂರು ಇವರ ದಿವ್ಯ ಹಸ್ತದಿಂದ ಇದನ್ನ ಉದ್ಘಾಟನೆ. ಎಲ್ಲ ಅತಿಥಿ ಬಂಧುಗಳು ಒಳಭಾಗಕ್ಕೆ ಬರಬೇಕು ಅನ್ನುವ ವಿನಂತಿಯ ಮೇರೆಗೆ ಪುತ್ತೂರಿನ ಉದ್ಯಮ ಕ್ಷೇತ್ರದ ದಿಗ್ಗಜರು ಹಲವು ಅಲ್ಲಿ ತಾವು ಕೂಡ ನಮ್ಮ
ಸೇರಿರುವ ಎಲ್ಲ ಅತಿಥಿಗಳಿಗೂ ನಮಸ್ಕಾರ. ಅತ್ಯಂತ ಒಂದು ನಗರದ ಹೃದಯ ಭಾಗದಲ್ಲಿದ್ದುಕೊಂಡು ಇವರು ಐದು ದಶಕಗಳಿಂದ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು ನಮಗೆಲ್ಲ ತಿಳಿದ ವಿಚಾರ. ಇದೇ ಆಸುಪಾಸಿನಲ್ಲಿ ಈ ಹಿಂದೆ ಈಗ ಸಂಜೀವ್ ಶೆಟ್ಟರ್ ಅಂಗಡಿ ಇದ್ದಲ್ಲಿ ಬೆಡ್ ಸೆಂಟರ್ ಇತ್ತು. ಆ ನಂತರ ಇದರ ಮುಂಭಾಗದಲ್ಲಿ, ಈಗ ಇರುವ ಜಾಗೆ ಮುಂಭಾಗದಲ್ಲಿ ಕಾರ್ಯನಿರ್ವಹಿಸಿತು. ಮತ್ತೆ ಈಗ ನಮ್ಮ ಜಿ ಎಲ್ ಕಾಂಪ್ಲೆಕ್ಸ್ಗೆ ಈಗ ಸ್ಥಳಾಂತರಗೊಂಡಿದೆ. ಅಂತೂ ವರ್ಷದಿಂದ ವರ್ಷಕ್ಕೆ ಇದು ಸ್ಥಳಾಂತರಗೊಂಡ ಹಾಗೆ ಹೆಚ್ಚು ಹೆಚ್ಚು ವ್ಯವಹಾರವನ್ನು ವೃದ್ಧಿ ಮಾಡಿಕೊಂಡು ಜನಪ್ರಿಯತೆಯನ್ನು ಗಳಿಸ್ತಾ ಇದೆ. ಇವತ್ತು ಈ ಉದ್ಘಾಟನಾ ಸಮಾರಂಭಕ್ಕೆ ಬಂದ ಅತಿಥಿಗಳನ್ನು ನೋಡಿದ್ರೆ ಗೊತ್ತಾಗ್ತದೆ. ಸಾಧಾರಣ ಒಂದು ಹತ್ತು ಹದಿನೈದು ಹೆಸರು ಹಾಕಿದ್ರೆ ಎರಡು ಮೂರು ಜನ ಬರ್ತಾರೆ. ಇವತ್ತು ಎಲ್ಲರೂ ಇದ್ದಾರೆ. ಇವತ್ತು ಹೆಸರು ಹಾಕಿದವರು ಎಲ್ಲರೂ ಇದ್ದಾರೆ. ಇದು ಈ ಸಂಸ್ಥೆಯ ಜನಪ್ರಿಯತೆಯನ್ನು ತೋರಿಸ್ತದೆ. ಇವರು ಬಹಳ ಇವರ ಸೇವೆಯನ್ನು ನಾನು ಅವರ ಗ್ರಾಹಕರಾಗಿ ನಾನು ಅನುಭವಿಸಿದ್ದೇನೆ. ಅಂದರೆ ಅವರ ಸೇವೆಯ ಒಂದು ಅನುಭವವನ್ನು ಪಡೆದಿದ್ದೇನೆ. ಬಹಳ ಉತ್ತಮವಾಗಿ ಅವರು ಗ್ರಾಹಕರಿಗೆ ಸ್ಪಂದಿಸಿ ಮತ್ತು ಉತ್ತಮ ಗುಣಮಟ್ಟದ ವಸ್ತುಗಳನ್ನು ಕೊಡುವುದರಿಂದ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಇದೇ ಜನಪ್ರಿಯತೆ ಇನ್ನೂ ಈ ಹೊಸ ಸ್ಥಳಾಂತರಗೊಂಡ ನಂತರ ಈ ಏನು ವಿಸ್ತೃತವಾಗಿ ಇವತ್ತು ಶೋರೂಮ್ ಆಗಿದೆ, ಅದರಲ್ಲಿ ಇನ್ನೂ ಸಹ ಹೆಚ್ಚಾಗಲಿ, ಇದು ಒಂದು ಮಾದರಿ ಸಂಸ್ಥೆಯಾಗಿ ಪುತ್ತೂರಿನಲ್ಲಿ ಮೂಡಿ ಬರಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೇನೆ. ಎಲ್ಲ ಅತಿಥಿಗಳಿಗೂ, ಎಲ್ಲರೂ ನಾನು ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ, ತುಂಬ ಜನ ಇದ್ದಾರೆ, ಎಲ್ಲರೂ ಗಣ್ಯರೇ, ಗಣ್ಯಾತಿ ಗಣ್ಯರಿಗೂ ಮತ್ತೆ ನಮಸ್ಕಾರ ಹೇಳುತ್ತಾ, ಮೊಹಮ್ಮದ್ ತೌಸೀಫ್ ಅವರು, ಹೌದು, ಅವರು ಮಾಲಕರು, ಅವರು ಪ್ರೀತಿಯಿಂದ ಕರೆದದಕ್ಕೆ ಎಲ್ಲರೂ ಬಂದಿದ್ದಾರೆ. ಅವರ ಈ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಲಿ ಅಂತೇಳಿ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಾಷ್ಟಾಂಗ ನಮಸ್ಕರಿಸುತ್ತಾ ಸೇರಿದ ಎಲ್ಲ ಮಿತ್ರರಿಗೆ ನಮನಗಳನ್ನು ಸಲ್ಲಿಸುತ್ತಾ.
ಇವತ್ತು ತೌಸೀಫರವರ ಕನಸು ಮಾತ್ರ ಅಲ್ಲ, ನನ್ನ ಕನಸು ಕೂಡ ನನಸಾಗಿದೆ. ಯಾಕೆಂತ ಹೇಳಿದರೆ ಇಲ್ಲಿ ಹತ್ತಿರ ನಾನು ಬೆಡ್ ಶೀಟಿಗೆ ನಾನು ಎಷ್ಟೋ ಸಲ ಬಂದಿದ್ದೇನೆ. ನಾನು ನನ್ನ ಮಿಸ್ಸಸ್ ಎಷ್ಟಿಗೆ ಬರುವಾಗ ಆಯ್ತು ಮಾರ್ರೆ, ಹಿಂದಿನೂರ ಪಣಿತು ಮಲ್ಲ ಮಣ್ಪುಲಿ ಇದು ಬರೀ ಎಲ್ಲೇ ಉಂಟು ಅಂತ ಹೇಳುವ ಮಾತನ್ನು ಅವರ ಹತ್ರ ಎಷ್ಟೋ ಸಲದಿಂದ ಹೇಳ್ತೇನೆ. ಇವತ್ತು ಬೆಳಿಗ್ಗೆ ನನ್ನ ಹೆಂಡತಿ ಹೇಳಿದರು, ಹೋಗಿ ಹೋಗಿ ಇವತ್ತು ತೌಸೀಫ್ರವರ ಇದು ಉದ್ಘಾಟನೆ ಅಲ್ವ ಹೋಗಿ ಅಂತೇಳಿ ಆಗಿಂದಲೇ ಬೊಬ್ಬೆ ಹಿಡಿದುಕೊಂಡಿದ್ಲು. ನನಗೆ ಬಹಳ ಸಂತೋಷ ಆಯಿತು. ಯಾಕೆಂತ ಹೇಳಿದರೆ ನಾನಿಲ್ಲಿ ಅವರನ್ನು ಬಂದು ಹೊಗಳಿ ಅವರ ಸ್ಪೀಚಿಗೆ ಬೇಕಾಗಿ ಅಲ್ಲ, ಎಲ್ಲ ಜಾತಿ ಎಲ್ಲ ವರ್ಗದವರ ಎಲ್ಲ ಧರ್ಮದವರಿಗೆ ಒಂದು ಸ್ಪಂದಿಸುವ ಗುಣ ಅವರಲ್ಲಿ ನಾನು ಕಂಡಿದ್ದೇನೆ. ನಾನು ಇದು ಈಗ ನಾವೊಂದು ಕೃಷ್ಣ ಜನ್ಮಾಷ್ಟಮಿ ನಮ್ಮ ಯುವಕ ಮಂಡಲ ವತಿಯಿಂದ ಆಚರಿಸುವಾಗ ಅಲ್ಲಿ ನಾನು ಬರೆದು ಕೊಡ್ತೇನೆ ಯುವಕರ ಹತ್ರ, ಹೋಗಿ ಇಂಥ ಅಂಗಡಿಗೆ ಸೇರಿ ಅಂತೇಳಿ. ಅವರು ತಕ್ಷಣ ಹೇಳಿದ್ರು, ಆ ತೌಸ್ ಈಶ್ವರ ಭಟ್ಟನ ಕಾರ್ಯಕ್ರಮ ಅಂತ, ಅವು ಅಷ್ಟಮಿ ಮಂಡ ನಮ್ಮ ಕಾರ್ಯಕ್ರಮನೇ ಬರೆಯಲಿ ಸರ್. ಫೋನ್ ಮಾಡಿ ಹೇಳ್ತಾರೆ, ಏತು ಬರೆಯುಡು ಈರು ಪಣ್ಲೆ ಅಂತೇಳಿ ಐದು ಸಾವಿರ ರೂಪಾಯಿ ಬರೆದು ಹಾಕ್ತಾರೆ. ಅದು ನನಗೆ ಅವರದ್ದು ಕಟ್ಟಿಟ್ಟ ಬುತ್ತಿ. ನಾನು ಎಂಥ ಕಾರ್ಯಕ್ರಮ ನಡೆಯುವಾಗಲೂ ಅವರು ಸ್ಪಂದಿಸುವಂತಹ ಮನ ಮನೋಭಾವನೆ ಅವರಲ್ಲಿ ಇದ್ದ ಕಾರಣ ನೋಡಿ ಎಲ್ಲರೂ ಕೂಡ ನಾವು ಇಲ್ಲಿ ಸೇರಿಸುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಎಲ್ಲರೂ ಅವರ ಮೇಲೆ ಪ್ರೀತಿ ವಿಶ್ವಾಸದಿಂದ ಬಂದಿದ್ದೇವೆ. ಇದು ಖಂಡಿತವಾಗಿಯೂ ಒಳ್ಳೆಯದಾಗ್ತದೆ. ಯಾಕಂತ ಹೇಳಿದರೆ ಇದು ಹೃದಯ ಭಾಗ, ಪುತ್ತೂರಿನ ಹೃದಯ ಭಾಗ ಅಂತ ಹೇಳಿದರೆ ಅಷ್ಟು ಸೆಂಟರ್ ಇದು. ನೋಡಿ, ಒಂದು ಕಡೆ ಮಹಾಲಿಂಗೇಶ್ವರ ದೇವಸ್ಥಾನ, ಈ ಕಡೆ ಜುಮ್ಮಾ ಮಸೀದಿ, ಈ ಕಡೆ ನಮ್ಮ ಜೈನ್ ಭವನ, ಮತ್ತು ಇಲ್ಲಿ ವೆಂಕಟರಮಣ ದೇವ ದೇವಸ್ಥಾನ, ಇದೆಲ್ಲ ಇದೆ. ನಾಲ್ಕು ಕಡೆಯಿಂದಲೂ ಈ ಬಿಲ್ಡಿಂಗಿಗೆ ರಕ್ಷಣೆ ಉಂಟು. ಅಂತ ಒಂದು ಒಳ್ಳೆ ಬಿಲ್ಡಿಂಗಿನಲ್ಲಿ ಇವತ್ತು ತೌಸೀಫ್ ಅವರು ಇದನ್ನು ಓಪನ್ ಮಾಡಿದ್ದಾರೆ. ಜಿ ಎಲ್ ಆಚಾರ್ಯರು ಇರುವಾಗಲೇ ಇದು ಹೆಸರುವಾಸಿಯಾಗಿತ್ತು. ಬಲರಾಮಾಚಾರ್ಯರಂತೂ ಹೇಳುವುದೇ ಬೇಡ. ನಾವು ದೇವಸ್ಥಾನ ವಿಷಯ ಆಗಲಿ, ಕ್ರಿಕೆಟ್ ಕಬಡ್ಡಿ ಆಗಲಿ ಬರುವ ವಂತಿಗೆ ಪೋ ಏರ್ನ ಇಲ್ಲಡೆ ಅಂತ ಹೇಳುವಾಗ ಫಸ್ಟಿಗೆ ಬರೋದು ಬಲರಾಮಾಚಾರ್ಯ ಹೆಸರು. ಅವರ ಹತ್ರ ಯಾವ ಜಾತಿ ಧರ್ಮ ಪಕ್ಷ ಗಿಕ್ಷ ಎಲ್ಲ ಇಲ್ಲ. ಪಕ್ಷದವರೇ ಅವರು ನನ್ನ ಪಕ್ಷದವರು ಅಂತ ಹೇಳುವುದಷ್ಟು ಹೊರತು ಅವರು ಯಾವ ಪಕ್ಷದಿಂದಲೂ ಗುರುತಿಸಿದವರಲ್ಲ. ಅಂತ ಒಂದು ಅವರದ್ದು ಸಮಾಜದಲ್ಲಿ ಸಮಾಜವೇ ಅವರ ಒಂದು ಆಸ್ತಿ. ಸಮಾಜವನ್ನೇ ಅವರು ಅವರು ಹೆಚ್ಚಿನ ಉತ್ಪತ್ತಿಯನ್ನು ಇವತ್ತು ಸಮಾಜಕ್ಕೋಸ್ಕರ ಖರ್ಚು ಮಾಡ್ತಾರೆ. ಅದು ನನಗೆ ಗೊತ್ತುಂಟು. ನಾನು ನಿನ್ನೆ ಕೂಡ ಬಂದಿದ್ದೇನೆ, ಎಷ್ಟು ಬರಿಬೇಕು ಚಂದ್ರಣ್ಣ ಅಂತ ಕೇಳ್ತಾರೆ. ಅಂತ ಒಂದು ಒಳ್ಳೆ ಮನೋಭಾವದವರು, ಎಲ್ಲರ ಒಂದಿಗೆ ಜಾತಿ ಧರ್ಮದವರೊಂದಿಗೆ ಇರುವವರು, ಅಂತ ಒಂದು ಒಳ್ಳೆ ಮನೋಭಾವದವರ ಒಂದು ಬಿಲ್ಡಿಂಗಿನಲ್ಲಿ ಇವತ್ತು ತೌಸೀಫ್ ಅವರು ಇದನ್ನು ಉದ್ಘಾಟನೆಗೊಳಿಸಿದ್ದಾರೆ. ಬಹಳ ಸಂತೋಷ ಆಯಿತು ನನಗೆ. ಆದರೆ ನಾನು ಇವತ್ತು ಎಷ್ಟು ಸಂತೋಷ ಆದರೆ ಇವತ್ತು ಬೆಡ್ ತೆಕ್ಕೊಳ್ಳುವುದಿಲ್ಲ. ನಾಳೆ ನಮ್ಮ ರಂಜಾನ್ ಶುಭ ದಿವಸದಂದು ನಾನು ನಾಳೆ ತೆಕ್ಕೊಳ್ಳುವುದು. ಅದನ್ನು ನಾನು ನನ್ನ ಹೆಂಡತಿ ಮಕ್ಕಳಿಗೆ ಆಗುವುದಲ್ಲ, ಒಂದು ರೋಗಿಗೆ ಕೊಡ್ಲಿಕ್ಕುಂಟು. ಒಬ್ಬ ಆಕ್ಸಿಡೆಂಟಲ್ಲಿ ಮಲಗಿದಲ್ಲಿ ಆಗಿದ್ದಾನೆ, ಅದೊಂದು ಹತ್ತು ಸಾವಿರ ರೂಪಾಯಿಯ ಬೆಡ್ಶೀಟನ್ನು ನಾಳೆ ನಾನು ರಂಜಾನ್ ಶುಭ ದಿವಸದಂದು ಅದನ್ನು ಪರ್ಚೇಸ್ ಮಾಡಿ ಆ ರೋಗಿಗೆ ಕೊಡುವಂತಹ ಕೆಲಸವನ್ನು ಮಾಡ್ತೇನೆ. ನಾಳಿಂದ ರಂಜಾನ್ ಹಬ್ಬ ಶುರು ಆಗ್ತದೆ. ಎಲ್ಲರೂ ಕೂಡ ಇದು ಮುಸಲ್ಮಾನವರಿಗೆ ಮಾತ್ರ ಅಲ್ಲ, ನಮ್ಮ ಮಾನವ ಧರ್ಮಕ್ಕೆ ನಾಳೆಯಿಂದ ಒಂದು ತಿಂಗಳ ಉಪವಾಸದ ಒಂದು ಹಬ್ಬ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಆಚರಿಸೋಣ. ಎಲ್ಲರಿಗೂ ದೇವರು ಆರೋಗ್ಯ ಭಾಗ್ಯ ನೆಮ್ಮದಿಯ ಜೀವನವನ್ನು ಕರುಣಿಸಲೆಂದು ದೇವರಲ್ಲಿ ಮಹಾಲಿಂಗೇಶ್ವರ ದೇವರಲ್ಲಿ ನಾನು ಪ್ರಾರ್ಥಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಎಲ್ಲರೂ ಇದ್ದೀರಿ ಅಂತ ಹೇಳ್ಬಿಟ್ಟು ಭಾವಿಸ್ಕೊಂಡು ಆ, ನನಗೆ ಸುಮಾರು ಮೂರ್ನಾಲ್ಕು ದಿವಸಗಳ ಹಿಂದೆ ನಮ್ಮ ಅಂಗಡಿ ಓಪನ್ ಇದೆ, ಸಂಜ ತಾವು ಸಹ ಬರಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ನಾನು ಬಹುಶಃ ಅಂದ್ಕೊಂಡಿದ್ದೆ ಒಂದು ಸ್ಮಾಲ್ ಶಾಪ್ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಇಲ್ಲಿ ಬಂದಾಗ ನನಗೆ ಒಂದು ಶಾಕ್. ಯಾಕೆಂತಂದರೆ ಅಷ್ಟು ಜನ ಗಣ್ಯಾತಿ ಗಣ್ಯರು, ಅದರಲ್ಲೂ ವಿಶೇಷವಾಗಿ ಈ ಊರಿನ ಸರ್ವತೋಮುಖ ಅಭಿವೃದ್ಧಿಯನ್ನು ಬಯಸುವಂತಹ ಎಲ್ಲ ಗಣ್ಯಾತಿ ಗಣ್ಯರು ಇಲ್ಲಿದ್ದಾರೆ. ಅದರಲ್ಲೂ ಎಲ್ಲ ಪುತ್ತೂರಿನ ಸಂಪೂರ್ಣವಾಗಿರುವಂಥ ಪುತ್ತೂರು ತಾಲೂಕಿಗೆ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾದರಿಯಾಗಿರುವಂಥ ಬಲರಾಮ್ ಸರ್ ಇದ್ದಾರೆ. ನಾನು ಯಾಕೆ ಅವ್ರ ಮಾತು ಹೇಳ್ತೀನಿ ಅಂತಂದಾಗ, ಇವತ್ತಿನ ಜಗತ್ತು ಯಾವ ಥರ ಹೋಗ್ತಾ ಇದೆ, ಆ ಜಗತ್ತಿಗೆ ಯೂತ್ಸ್ ಯಾವ ಥರ ಕೆಲಸ ಮಾಡಬೇಕು, ಒಬ್ಬ ಉದ್ಯಮಿ ಮನಸ್ಸು ಮಾಡಿದ್ರೆ ಒಂದು ತಾಲೂಕಲ್ಲಿ ಒಂದು ಡಿಸ್ಟಿಕಲ್ಲಿ ಯಾವ ಥರ ಹೆಸರು ಮಾಡ್ಬೋದು ಅನ್ನೋದಕ್ಕೆ ತಾವೇ ಸರ್ ಸಾಕ್ಷಿ. ಒಂದು ಅದ್ಭುತವಾಗಿ. ಮತ್ತೆ ಅದರಲ್ಲೂ ಸರ್ ವಿಶೇಷವಾಗಿ ನನ್ನ ಇಲ್ಲ ಪೊಲೀಸ್ ಇಲಾಖೆಯಲ್ಲಿ ನಾನು ಕೆಲಸ ಮಾಡ್ತಾ ಇರೋದ್ರಿಂದ ನಮಗೆ ಪೊಲೀಸ್ ಇಲಾಖೆಯಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ತುಂಬ ಅವಶ್ಯಕತೆಗಳು ಬೇಕಾಗತ್ತೆ. ತುಂಬ ಅವಶ್ಯಕತೆಗಳು ಬೇ- ಬೇಕಾದಾಗ ನಾವು ಮೊದಲಿಗೆ ನಾವು ಮೊದಲಿಗೆ ಅವರ ಒಂದು ಸಹಕಾರವನ್ನು ಕೋರ್ತೀವಿ. ಇದುವರೆಗೂ ಎಷ್ಟೋ ಸಂದರ್ಭಗಳಲ್ಲಿ ನಾವು ಸಹಕಾರವನ್ನು ಕೋರಿದಾಗ ಖಂಡಿತ ಯಾವತ್ತೂ ಬೇಡ ಅಂದಿರೆ ನಮಗೆ ಆ ಸಹಕಾರಕ್ಕೆ ನಿಂತಿದ್ದಾರೆ. ಒಂದು ಇನ್ನೊಂದು, ಆ, ಈ ನಮ್ಮ ಪಂಜುಗುಡ್ಡೆ ಸಾಹೇಬರು ಯಾವ ದೇವಸ್ಥಾನ ಅವರು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ್ಮೇಲೆ ಫಸ್ಟ್ ಮಾತು ಹೇಳಿದ್ದವರು, ಪೊಲೀಸರು ಎಷ್ಟೇ ಬಂದೋಬಸ್ತಲ್ಲಿ ಎಷ್ಟೇ ನೀವು ಕಷ್ಟಪಟ್ಟರು ನಿಮ್ಮದು ಊಟ ಅಡಿಗೆ ಮತ್ತೊಂದು ಅಥವಾ ಬೇರೆ ಏನಾದರೂ ಸಮಸ್ಯೆಗಳಿದ್ರೆ ನನಗೆ ಹೇಳಿ ಅಂತ ಹೇಳ್ಬಿಟ್ಟು ಹೇಳಿ ಸಂಪೂರ್ಣವಾಗಿರುವಂಥ ಒಂದು ಸಹಕಾರವನ್ನು ಅವರು ಕೊಡ್ತಾ ಇದ್ದಾರೆ. ಇನ್ನು ಮುಂದಕ್ಕೂ ಸಹ ಕೊಡಬೇಕು ಅವರು ಅಂತ ಹೇಳ್ಬಿಟ್ಟು ಅವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಆಮೇಲೆ ಈ ಒಂದು ಅಂಗಡಿ ಏನು ಸ್ಟಾರ್ಟ್ ಮಾಡಿದ್ದಾರೆ, ಇದು ಎಲ್ಲ ಪುತ್ತೂರಿನ ಎಲ್ಲ ಯುವ ಜನತೆಗೆ ಒಂದು ಮಾದರಿ. ಎಲ್ಲ ಪುತ್ತೂರಿನ ಯುವ ಜನತೆ ಬೇರೆ ಎಲ್ಲ ಬ್ಯಾಡ್ ಹ್ಯಾಬಿಟ್ಸನ್ನು ಬಿಡಿ ದಯವಿಟ್ಟು. ನಾನು ಸಹ ಒಂದು ಶ್ರೇಷ್ಠ ಉದ್ಯಮಿಯಾಗಿ ನಾನು ಸಹ ಬರಬಲ್ಲೆ, ನಾನು ಸಹ ಏನಾದರೂ ಒಂದು ಸಾಧನೆ ಮಾಡಬಲ್ಲೆ, ಹತ್ತಾರು ಜನರಿಗೆ ಉದ್ಯೋಗ ಕೊಡಬಲ್ಲೆ ಅಂತಕ್ಕಂಥ ಒಂದು ಉತ್ತಮವಾದ ಮನಸ್ಸನ್ನು ಇಟ್ಕೊಳ್ಳಿ. ಆ ಮನಸ್ಸನ್ನು ಇಟ್ಕೊಂಡಾಗ ಖಂಡಿತ ತಾನೇ ತಾನಾಗಿ ಇದು ಡೆವಲಪ್ ಆಗುತ್ತೆ. ಮತ್ತು ಅದರಲ್ಲೂ ವಿಶೇಷವಾಗಿ ನಾವೆಲ್ಲರೂ ಸಹ ನಾವು ಮಾನವರು, ನಾವೆಲ್ಲರೂ ಸಹ ಮಾನವತಾವಾದಿಗಳು, ನಾವೆಲ್ಲರೂ ಸಹ ಪ್ರತಿಯೊಬ್ಬರು ಸಹ ಜಾತಿ ಧರ್ಮ ಭೇದ ಅದು ಇದು ಅಂದಿರೆ ನಾವೆಲ್ಲರೂ ಸಹ ಆ, ನಾವೆಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ನಾವೆಲ್ಲರೂ ಸ್ನೇಹಿತರಂತೆ ಅಣ್ಣ ತಮ್ಮಂದಿರಂತೆ ಬದುಕೋಣ. ಆ ಮುಖಾಂತರ ನಮ್ಮ ಪುತ್ತೂರಿಂದ ಒಂದು ಸಂದೇಶ ಇಡೀ ಜಗತ್ತಿಗೆಲ್ಲ ಇಡೀ ದೇಶಕ್ಕೆಲ್ಲ ನಾವೆಲ್ಲ ಸಾರುವ, ನಾವೆಲ್ಲರೂ ಸಹ ಚೆನ್ನಾಗಿರೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಅಂಗಡಿ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ. ಇದನ್ನು ನೋಡ್ತಾ ಇದ್ರೆ ಖಂಡಿತ ಪರ್ಚೇಸ್ ಮಾಡಿ ನಾವು ಸಹ ಇದ್ರ ಮೇಲೆ ಆರಾಮಾಗಿ ಮಲಗಬೇಕನ್ಸುತ್ತೆ. ಒಂದು ಡೇ ಅಂಡ್ ನೈಟ್ ಎಲ್ಲ ಡ್ಯೂಟಿ ಮಾಡ್ತಿರ್ತೀವಿ, ಹಾಗಾಗಿ ಇಂಥ ಒಳ್ಳೆ ಬೆಡ್ ಮೇಲೆ ಮಲಗಿದಂದ್ರೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ನಿದ್ದೆ ಬರ್ತದೆ. ಹಾಗಾಗಿ ಖಂಡಿತವಾಗ್ಲೂ ಇದರಲ್ಲಿ ಬಂದು ಪರ್ಚೇಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಅಂಗಡಿ ತುಂಬಾ ಚೆನ್ನಾಗಿ ಅಭಿವೃದ್ಧಿ ಆಗ್- ಆಗ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ನಿಮ್ಮೆಲ್ಲರ ದೊಡ್ಡವರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತ ಹೇಳ್ಬಿಟ್ಟು ಭಾವಿಸ್ಕೊಂಡು ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.